ಎಲ್ಲಿ ಹೋದ್ರು ಇವಳಿಗೆ ಇಂಡಿಯನ್ ಫುಡ್ ಬೇಕು. ಇದು ಇಂಗ್ಲೀಷ್ನವ್ರ ಸಂತೆ.
ಸಿಗ್ತದೆ ಇಲ್ಲಿ.
ನೀರುಳ್ಳಿ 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 ಬೆಳ್ಳುಳ್ಳಿ ಕಬಾಬ್, ಅನಿಯನ್ ಬಜ್ಜಿ ಅಂತ ಹೇಳೋದು ನನ್ನ ಮುಖದ ದೊಡ್ಡದುಂಟು.
ಇವತ್ತು ಸಾಟರ್ಡೆ, ಅದಕ್ಕೆ ಈ ಸಿಟಿಯಲ್ಲಿ ಮಾರ್ಕೆಟ್ ಉಂಟು York ಯಾರ್ಕಲ್ಲಿ. ಸೊ ಮಾರ್ಕೆಟಲ್ಲಿ ಫುಲ್ ಬೇರೆ ಬೇರೆ ಕಡೆಯಿಂದ ಫುಡ್ ಎಲ್ಲ ಮಾಡ್ತರು. ಮತ್ತೆ ತುಂಬ ಲೋಕಲ್ ಶಾಪ್ಸ್ ಎಲ್ಲ ಉಂಟು ಇಲ್ಲಿ.
ಎಂಥ ಲೋಕಲ್ ಶಾಪ್ ಇದ್ರು ನಿನಗೆ ಇಂಡಿಯನ್ ಫುಡ್ ಬೇಕಲ್ಲ ಎಲ್ಲಿ ಹೋದ್ರು.
ಹೌದು, I love Indian spicy food, but ಇಲ್ಲೇನು ಸ್ಪೈಸಿ ಸಿಗುದಿಲ್ಲ ಆಯ್ತಾ, ಇಲ್ಲೆಲ್ಲ ಬ್ಲ್ಯಾಂಡ್ ಸಿಗುತ್ತೆ.
<laughs> ಇಲ್ಲೇ ಈಗ ಒಂದು ರೆಸ್ಟೋರೆಂಟಿಗೆ ಹೋದೆವು, ತೋರಿಸಿದೆವಲ್ಲ, ಅಲ್ಲಿ ಇವಳು ಅಂತೂ ತಿನ್ನಲಿಲ್ಲ. ಅಲ್ಲಿ ಹದಿನೆಂಟು ಪೌಂಡ್ ಆಯ್ತು ನಮ್ಗೆ ಒಟ್ಟಿಗೆಲ್ಲ ಒಟ್ಟಿಗೆ. ಹದಿನೆಂಟು ಪೌಂಡ್ ಅಂದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಆಯ್ತು. ಇವಳು ಎಂತೂ ತಿನ್ನಲಿಲ್ಲ, ಇವಳಿಗೆ ಇಷ್ಟ ಆಗಲಿಲ್ಲ ಅಂತ ವ್ರ್ಯಾಪ್. ವ್ರ್ಯಾಪ್ ಅಲ್ಲ, ವ್ರ್ಯಾಪ್ ನಾನು ತಿಂದೆ, ಸ್ಯಾಂಡ್ವಿಚ್ ಅಂತೂ ಇಷ್ಟ ಆಗಲಿಲ್ಲ ಅಂತ ಅದಕ್ಕೆ ನಾನು ಅರ್ಧ ತಿಂದೆ.
ಅಲ್ಲಿ
ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು ತಗೊಂಡೋದಲ್ಲ.
ಎಂತ ಅದು ಬರೀ ಬ್ಲ್ಯಾಂಡ್ ಅಂದ್ರೆ ಸ್ವೀಟ್ ಆಗಿ ಹೋಗಿದ್ದು. ಇಲ್ಲಿ ಮಾರ್ಕೆಟ್ ನೋಡಿ.
ಇದೇ ಮಾರ್ಕೆಟ್ ಇದು. ಓ, ಅದೆಂತ ಚೀಸ್ ಬೋರ್ಡ್ ಅಂತೆ,
ಹ್ಮ್ ಇಲ್ಲೆಲ್ಲ ಲೋಕಲ್ ಇದ್ದವರೆಲ್ಲ ತಗೊಂಡು ಬಂದು ಸೆಲ್ ಮಾಡ್ತಾರೆ. ಎಲ್ಲ ಕಡೆ ಇರ್ತದೆ ಇದು ಹೀಗೆ. ಬಟ್ ಇಲ್ಲಿ ನಾರ್ಮಲಿ
ಸ್ಟ್ರೀಟ್ ಫುಡ್ಡಾ ಇದು? ಇದೆಂತ ಇದು? ಇದೆಂತ
ಕಾನ್ಫೆಟಿ ಆಪ್ರಿಕೋಟ್ ಕಾಂಬೋ.
ಚೆರಿ ಬೇಕರ್ ಅಂತೆ.
ಇಲ್ಲಿ ನೋಡಿ, ಇಲ್ಲ ಇಲ್ಲೊಂದು ಸ್ಪೆಷಲ್ ಉಂಟು, ಅನಿಯನ್ ಬಾಜಿ ಅಂತ ಹೇಳಿ.
ಸರಿ,
ನಮ್ದು ನೀರುಳ್ಳಿ ಬಜೆ ತರ ಅಲ್ಲ, ಇಲ್ಲಿ ಒಂದು ಬಾಲಲ್ಲಿ ಕೊಟ್ರೆ
ಹೌದು, ಇಷ್ಟು ದೊಡ್ಡದು ಇದು. ದೊಡ್ಡ ತಿರುಪತಿ ಲಡ್ಡು ತಿನ್ನೋದಕ್ಕಿಂತ ದೊಡ್ಡದುಂಟು ಇದು. ಎಷ್ಟು ದೊಡ್ಡ ಆನಿಯನ್ ಬಾಜಿ ಇಲ್ಲಿ. ಪರೋಟ ಅಂತೆ. ನಾನು ಇಂಡಿಯಾದಲ್ಲಿ ಎಲ್ಲೂ ನೋಡಲಿಲ್ಲ ಅಷ್ಟು ದೊಡ್ಡದ ನೀರುಳ್ಳಿ ಬಜೆ.
ನೀರುಳ್ಳಿ ಬಜೆ ಮಾಡೋದು.
ಹಾಂ,
ಇಲ್ಲ, ಅನಿಯನ್ ಬಾಜಿ ಅಂದ್ರೆ ಇವ್ರಿಗೆ ನಾವು
ಅನಿಯನ್ ಬಜ್ಜಿ ಅಂತ ಹೇಳೋದು ನನ್ನ ಮುಖದ ಅಷ್ಟು ದೊಡ್ಡದುಂಟು. ಫಸ್ಟ್ ದೊಡ್ಡದು ಅನಿಯನ್ ಬಜ್ಜಿ. ಅನಿಯನ್ ಬಜ್ಜಿ ಅಂದರೆ ನೀರುಳ್ಳಿ ಪಕ್ಕ ಎಂತ ನೀರುಳ್ಳಿ, ಕುಂದಾಪುರ ಬದಿ ನೀರುಳ್ಳಿ ಬಜ್ಜಿ ಹೇಳ್ತೇವೆ ನಾವು.
ನೀರುಳ್ಳಿ ಬಜೆ.
ಅದು ಇಷ್ಟು ದೊಡ್ಡ ಬಾಲ್ ಇಲ್ಲಿ.
ಹ್ಮ್ ಅದೇ.
ಇಲ್ಲಿ ಒಳ್ಳೊಳ್ಳೆ ಗಿಡ ಉಂಟು. ಇದು ಇದು ಬಾಲ್ ಥರ ಉಂಟು. ಇದು ಕ್ಯಾಕ್ಟಸ್ ಇದೊಂದು. ಮತ್ತು ಇದು ಸನ್ಸವೇರಿಯಾ ಅಂತೇಳಿ, ಅದು ಬೀನ್ಸ್ ಥರ ಉದ್ದ. ಅದು ನಮ್ಮ ಮನೇಲಿ ಉಂಟು, ದೊಡ್ಡದು ನಾ ಮನೇಲಿ ಉಂಟು, ನಾನು ಸಾಕಿದೆ.
ಹ್ಮ್
ಓ, ಅದೆಂತ ಫ್ರೂಟ್ ಅದು?
ಪಂಪ್ಕಿನ್.
ಪಂಪ್ಕಿನ್, ಸಣ್ಣ ಸಣ್ಣ ಪಂಪ್ಕಿನ್. ಇದೆಂತ ಪಂಪ್ಕಿನ್ ಇದು? ಪಂಪ್ಕಿನಾ?
ಹ್ಮ್ ಈಗ ಇದು ಹ್ಯಾಲೋವಿನ್ ಬರ್ತದಲ್ಲ, ಅದಕ್ಕೆ ಹ್ಯಾಲೋ
ಪ್ಲಾಸ್ಟಿಕ್ ಹ್ಯಾಲೋ. ಓ ಹೌದು, ಇದೆಲ್ಲ ಹ್ಯಾಲೋವಿನ್ ಥಿಂಗ್ಸ್.
ಗಿಡಗಳುಂಟಪ್ಪ, ಅದು ರಿಯಲ್ ಆರ್ಟಿಫಿಷಿಯಲ್ ಗಿಡ ಇರ್ಬೋದು ಕಲ.
ಇಲ್ಲ, ರಿಯಲ್ ಬೊಕ್ಕೆ ಮಾಡ್ಲಿಕ್ಕೆಲ್ಲ.
ಸ್ಟ್ರೀಟಲ್ಲಿ ಇದೊಂದು ಹಳೆ ಮನೆ ಇರ್ಬೇಕು ಮುಂಚಿನ ಕಾಲದ್ದು.
ಹ್ಮ್
ಮತ್ತು ಇದು ಇಲ್ಲಿದು ಮಾರ್ಕೆಟ್ ನೋಡಿ, ಬರೋ ಮಾರ್ಕೆಟ್ ಇಲ್ಲಿ ಬಾ. ಇದಿಲ್ಲಿದು York Shambles ಮಾರ್ಕೆಟ್ ಅಂತ ಇದು. ಇಲ್ಲೆಲ್ಲ ಫ್ರೂಟ್ಸ್ ಎಲ್ಲ ಉಂಟು. ಇದು ನಮ್ಮ ಸಂತೆ ಥರ ಉಂಟು ಇದು. ಇದು ಇಂಗ್ಲೀಷ್ನವ್ರ ಸಂತೆ.
ಇಂಡಿಯಾದ
ಬನ್ನಿ, ನಿಮಗೆ ಇಂಗ್ಲೀಷ್ನವ್ರ ಸಂತೆ ತೋರಿಸ್ತೆ.
ಎಲ್ಲ ಸಿಗ್ತದೆ ಇಲ್ಲಿ.
ನೀರುಳ್ಳಿ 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 ಈರುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ನಂಗೆ ನಾವೀಗ ಇರೋದು ಶಾಂಬಲ್ ಸ್ಟ್ರೀಟ್ ಅಂತ ಹೇಳಿ. ಈ ಸ್ಟ್ರೀಟ್ ಫೇಮಸ್ ಹ್ಯಾರಿ ಪಾಟರ್ ಫಿಲ್ಮಿಂದ. ಈ ಹ್ಯಾರಿ ಪಾಟರ್ ಬರ್ದ ಆಥರ್ ಇನ್ಸ್ಪೈರ್ ಆಗಿ ಅದರಲ್ಲಿ ಡಯಾಗ್ನಲ್ ವ್ಯಾಲಿಯನ್ನು ಮಾಡಿದ್ರು.
ಡೈ ಹಾಂ
ಆ ಸೀನ್ ಸೀನ್ ನೀವು ಹ್ಯಾರಿ ಪಾಟರ್ ಹೋಗಿ ನೋಡಿದ್ರೆ ಆ ಸೀನಲ್ಲಿ ಗೊತ್ತಾಗ್ತದೆ.
ಹ್ಯಾರಿ ಪಾಟರ್ ನೋಡಿದವರಿಗೆಲ್ಲ ಗೊತ್ತಿರ್ತದೆ ಡಯಾಗನಾಲಿ ಅಂತಿದೆ, ಅದು ಇದೇ ಸ್ಟ್ರೀಟನ್ನು ಇನ್ಸ್ಪೈರ್ ಆಗಿ ಬರೆದದ್ದು. ಮತ್ತು ಈ ಸ್ಟ್ರೀಟಲ್ಲಿ ಮುಂಚೆ ಈ ರೋಮನ್ ಟೈಮಲ್ಲಿ ಈ ಸ್ಟ್ರೀಟ್ ಒಂದು ಈ ಬುಚ್ಚರ್ಸ್ನವರೆಲ್ಲ ಈ ಸ್ಟ್ರೀಟಲ್ಲಿ ಈಗ ಇರೋದು ಅಂಗಡಿ ಎಲ್ಲ ಇಲ್ಲಿ ರೆಸ್ಟೋರೆಂಟು, ಸಣ್ಣ ಸಣ್ಣ ರೆಸ್ಟೋರೆಂಟ್ ಮತ್ತು ಗಿಫ್ಟ್ ಶಾಪ್ ಎಲ್ಲ ಇರೋದು.
ಹ್ಮ್ ಅದು ಮಾಂ ಇದು ಮಾಂಸ ಎಲ್ಲ ಇಲ್ಲಿ ಹ್ಯಾಂಗ್ ಮಾಡಿ ಇಡ್ತಿದ್ರು.
ಆದರೆ ಇದು
ಈ ಹುಕ್ ಎಲ್ಲ ಉಂಟಲ್ಲ ಅದು,
ಇಲ್ಲಿ ನೋಡಿ, ಈ ಹುಕ್ಕಲ್ಲಿ ಇದೆಲ್ಲ ಹಳೆಯ ಹುಕ್ಸ್ ಇದೆಲ್ಲ ಇರೋದು.
ಆ ಹುಕ್ಸ್ ಮುಂಚೆ ಬುಚ್ಚರ್ಸ್ನವರು ಮೀಟನ್ನ ಮಾಂಸವನ್ನ ಹ್ಯಾಂಗ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ರು, ರೋಡ್ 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 ಸೈಡ್ ಅಲ್ಲಿ ಡಿಸ್ಪ್ಲೇ ಮಾಡ್ಲಿಕ್ಕೆ.
ಆಡು ಕುರಿ ಅದನ್ನೆಲ್ಲ ನಿಲ್ಲಿಸಿ ಹಾಕ್ತಿದ್ರು. ಇಲ್ಲ ಆಡು ಕುರಿ ಅಲ್ಲ, ಇಲ್ಲೆಲ್ಲ ಬೀಫ್ ಎಲ್ಲ ನಿಲ್ಲಿಸಿ ಹಾಕೋದು, ಬೀಫ್ ಪೋರ್ಕ್ ಅದೆಲ್ಲ ನಿಲ್ಲಿಸಿ ಹಾಕ್ತಿದ್ರು ಎಲ್ಲ.
ಅಲ್ಲೊಂದು ಶಾಪ್ ಉಂಟು, the shop that must not be named. Harry Potter film ನೋಡಿದವರಿಗೆ guarantee ಗೊತ್ತಿರ್ತದೆ. ಹ್ಯಾರಿ ಪಾಟರ್ ಬ್ರೂಮ್ ಬೇಕಿದ್ರೆ ಇಲ್ಲುಂಟು ನಿಮ್ಗೆ, ನೀವು ಆ ಬ್ರೂಮ್ ಮೇಲೆ ಕೂತ್ಕೊಂಡು ಹೋಗ್ಬೋದು.
ಇಲ್ಲಿ ಆಗಸ್ಟ್ ಆಗುವಾಗಲೇ ಶುರು ಆಗ್ತದೆ ಎಲ್ಲ ಕ್ರಿಸ್ಮಸ್ ಎಲ್ಲ ಥಿಂಗ್ಸ್ ಬರ್ಲಿಕ್ಕೆ ಮಾರಲಿಕ್ಕೆ. ಇಲ್ಲೊಂದು ಕ್ರಿಸ್ಮಸ್ ಟ್ರೀ ಇಟ್ಟಿದ್ರು. ಇನ್ನೂ ಕ್ರಿಸ್ಮಸ್ಸಿಗೆ ನಾಲ್ಕು ತಿಂಗಳು ಉಂಟು, ಅದಕ್ಕಿಂತ ಮುಂಚೆ ಶುರು ಮಾಡಿದ್ರು ಸ್ಯಾಂಟಾ ಕ್ಲಾಸ್ ಎಲ್ಲ. ಎಕ್ಸ್ಪೆಲಿಯಾಮಸ್. ಹ್ಞೂ ಬ್ರೀದ್ ಮಾಡ್ತಾವ. ಇದೆಲ್ಲ ಯಾವುದು ಡ್ರ್ಯಾಗನ್ ಎಕ್ಸಾ? ಹೌದು, ಡ್ರ್ಯಾಗನ್ಸ್ ಇದು.
ಹ್ಮ್
ಇಲ್ಲಿ ನೋಡಿ, ಅಂಚೋಲಿ ಇಲ್ಲಂತೆ.
Vegan till I die. Joe. And that'll be four forty-nine for you, please. Lovely, thank you. We use the whipped cream and chocolate as a shape as a wizard's hat.
Well, let's wait for our thing
Got a caramel sauce on the top there. Thank you very much. And then we got a soya one, so you can string them with your magic potion. There we go.
Perfect, thank you.
Thank you.
You're welcome, enjoy.
ದುಡ್ಡು ಯಾರು ಪೇ ಮಾಡ್ತಾರ? ಮಾಡಿ.
ಮಾಡಿ ಆಯ್ತು.
Thank
Yeah,
Paid, yes.
you.
Thank you very much.
yes, very much, yes.
ಎಲ್ಲಿ ಕೂತ್ಕೊಂಡು ಮಾಡಿದ್ ಬರ್ರಿ?
ಇದು ಇಲ್ಲಿದೊಂದು ಬಟರ್ ಸ್ಕಾಚ್ ಬಿಯರ್ ಅಂತೆ,
ಅದು tick talk famous.
Tick talk famous ಅಂತೆ. ನಮ್ಗೆ ಗೊತ್ತಿಲ್ಲ ಟಿಕ್ ಟಾಕಲ್ಲಿ ಫೇಮಸ್ ಉಂಟಾ ಇಲ್ವಾ ಅಂತೇಳಿ. ಬಿಯರ್ ಮೇಲೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಹಾಕಿ ಕೊಟ್ಟಿದ್ದಾರೆ.
ನಾವು ಟ್ರೈ ಮಾಡ್ತೇವೆ
ನೋಡುವ, ಟ್ರೈ ಮಾಡಿ ನೋಡುವ, ಎಂಥದೋ ಯೂನಿಕ್ ಇದು.
ಬಟರ್ ಸ್ಕಾಚ್ ಬಿಯರ್.
ನಾ ಬಟರ್ ಸ್ಕಾಚ್ ಬಿಯರ್ ಅಂತೆ, ಟ್ರೈ ಮಾಡಿ ನೋಡುವ ಹೇಗುಂಟಂತ. Sweet butterscotch flavour ಇದು ಬಿಯರ್.
ಹ್ಮ್
ಸೊ
ಬಿಯರ್ ತರ ಟೇಸ್ಟ್ ಇದೆ, ಸ್ವೀಟ್ ಉಂಟು. ಹ್ಮ್, ಮತ್ತೆ ಒಂಥರ ಅಂತ ಹೇಳ್ಬೋದು ಇದಕ್ಕೆ, ಸ್ಪಾರ್ಕ್ಲಿಂಗ್ ವಾಟರ್ ತರ ಉಂಟು. ಪ್ಲೀಸ್.
ಇದು ತಗೊಂಡು
ಏ ಕಾರ್ಡ್ ಪ್ಲೀಸ್.
ಅಲ್ಲ, ಇದುಂಟು ಹಾಟ್ ಚಾಕ್ಲೇಟ್ ಉಂಟು, ತಗೊಳ್ಬೇಕಿತ್ತು. ಇಲ್ಲೇ ಹೊರಗೆ ತಗೊಳ್ಳುವ.
ಹ್ಮ್ ಚಾಕ್ಲೇಟ್ ಶಾರ್ಟ್, ಹಾಟ್ ಚಾಕ್ಲೇಟ್ ಅಲ್ಲ. ಚರ್ಚ್ ಅನ್ಸುತ್ತಿದು. ಇಲ್ಲಿ ಆ, ಇಲ್ಲಿ ಜನರಿಗೆ ಸಿಗರೇಟ್ ತಗೊಳ್ಲಿಕ್ಕೆ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ. ಅದಕ್ಕೆ ಜಾಸ್ತಿಯಾಗಿ ಜನ ವೇಪ್ ಎಳೆಯೋದಿಲ್ಲಿ. ಅದಕ್ಕೆ ಇಲ್ಲ ಎಲ್ಲಿ ನೋಡಿದ್ರು ವೇಪ್ ಶಾಪ್ ಇರ್ತದೆ.
ಹೌದು, ಎಲ್ಲರ ಕೈಯಲ್ಲೂ ವೇಪ್ ಇಲ್ಲ, ಒಂದು ಹದಿನೆಂಟು ವರ್ಷದ ಮಕ್ಳ ಕೈಯಲ್ಲೂ ಹಾಗೆ.
ಅದೇ. Hot chocolate.
ಹಾಂ,
Hi, can I have one uh, Baileys hot chocolate, please? Thank you. ಇದು ಬೇಲೀಸ್ ಹಾಟ್ ಚಾಕ್ಲೇಟ್. ಅದ್ರ ಮೇಲೆ ಟಾಪಲ್ಲಿ ಕ್ರೀಮ್ ಹಾಕಿದ್ದಾರೆ, ಮತ್ತೆ ಮಾರ್ಷ್ ಮೆಲೋಸ್ ಹಾಕಿದ್ದಾರೆ. ಈಗ ಕುಡಿಯುವಾಗ ಬಾಯಿ ತುಂಬಾ ಆಗ್ತದೆ ಇರ್ಬೇಕು.
ಎಂತಾಯ್ತು?
ಮೀಸೆ ತಾಗಿದಾ?
ಹೌದು,
ಟಿಶ್ಯೂ ಉಂಟಾ ಕೇಳ್ತೀಯ ಅವ್ರ ಹತ್ರ?
ತಗೊಳ್ಳುವ, ಕುಡಿ ನೀನು.
ಹೇಗುಂಟು?
ಒಳ್ಳೇದುಂಟು. ಬೇಲಿಸ್ ಹಾಟ್ ಚಾಕ್ಲೇಟ್ ಅಂದ್ರೆ ಅದ್ರಲ್ಲಿ ಸ್ವಲ್ಪ ಬೇಲಿಸ್ ಆಲ್ಕೋಹಾಲ್ ಮಿಕ್ಸ್ ಮಾಡಿ ಕೊಟ್ಟರು. ತುಂಬಾ ಒಳ್ಳೆ ಟೇಸ್ಟಿ ಉಂಟು. ಇದೀಗ ವಿಂಟರ್ ಶುರು ಆಗ್ತದಲ್ಲ, ಇಂಥದ್ದು ಹಾಟ್ ಚಾಕ್ಲೇಟ್ ಎಲ್ಲ ಕಡೆ ಕ್ರಿಸ್ಮಸ್ ಮಾರ್ಕೆಟ್ ಎಲ್ಲ ಸಿಗ್ತದೆ ನಮ್ಗೆ.
ಇಲ್ಲಿ ಚಳಿ ಜಾಸ್ತಿ ಅಲ್ಲ, ಅದಕ್ಕೆ ಮೈ ಬಿಸಿ ಮಾಡಲಿಕ್ಕೋಸ್ಕರ ಹಾಟ್ ಚಾಕ್ಲೇಟ್ ಒಳಗೆ ಸ್ವಲ್ಪ ಬೈಲೀಸ್ ಹಾಕಿ ಕೊಡ್ತರು, ಬೈಲೀಸ್ ಕ್ರೀಮ್. ನೋಡುವ ಹೇಗುಂಟು ನೋಡುವ. ನಾನೊಂದು ಸ್ವಲ್ಪ ಟ್ರೈ ಮಾಡ್ತೀನಿ. ನಾವು ಒಂದೇ ತಗೊಂಡದ್ದು, ಅಷ್ಟು ಇನ್ನು ತಿನ್ನಲಿಕ್ಕೆ ಅಂತ ಆಗೋದಿಲ್ಲ, ಹೊಟ್ಟೆ ಫುಲ್ ಆಯಿತು. ಹ್ಞೂ ಒಳ್ಳೇದುಂಟು, ಬೇಲಿ ಸೂಪರ್ ಆಗ್ತದೆ.
ಮೂಗಿಗೆಲ್ಲ ತಾಗ್ತದೆ.
ಈ ವಿಂಟರ್ ಟೈಮಲ್ಲೆಲ್ಲ ಇಲ್ಲಿ ಎಲ್ಲ ಕಡೆ ಸಿಗ್ತಾ ಇತ್ತು, ಕಾಮನ್ ಆಗಿ ಸಿಗ್ತದೆ. ಅದು ಕೆಲವು ಕಡೆ ಎಲ್ಲ ಒಳ್ಳೇದಾಗ್ತದೆ. ನಾವು ಮನೇಲಿ ಸಹ ಮಾಡ್ಬೋದು. ಹಾಟ್ ಚಾಕ್ಲೇಟ್ ಮಾಡಿ ಅದರ ಮೇಲೆ ಒಂದು ಒಂದು ತರ್ಟಿ ಮಿಲ್ಸ್ ಬೈಲೀಸ್ ಹಾಕ್ಬೇಕು, ಸೂಪರ್ ಆಗ್ತದೆ. ಹ್ಯಾಂಡ್ ಮೇಡ್ ಸಮೋಸಾಸ್ ಅಂತೆ ಇಲ್ಲಿ, ಕಬಾಬ್ ಬಾಯ್ಸ್ ಅಂತೆ ಅಂಗಡಿ ಹೆಸರು ನೋಡ, ಕಬಾಬ್ ಬಾಯ್ಸ್,
ಟರ್ಕಿಶ್ ಅಯ್ಯೋ No, sorry, I'm just waiting for him. Yeah, sorry.
Kebab boys ಅಂತೆ. ಮತ್ತು ಕಬಾಬ್ ಗರ್ಲ್ಸ್ ಎಲ್ಲ ಉಂಟಂತೇಳಿ ಹುಡ್ಕೋಬೇಕು. ಸರಿತಾ, ಶೆಫೀಲ್ಡಲ್ಲಿ ಅವತ್ತು ತಗೊಂಡದ್ದು ಇವ್ರದ್ದೇ ಸೇಮ್.
One wrap or wrap one.
ಇದು ತಗೊಳ್ಳಿದ್ರೆ ತಗೋ,
ನಾನು ಚಿಕನ್ ಕಬಾಬ್ ರಾಪ್ ತಗೊಂಡೆ.
ನಾನು ತಗೊಂಡೆ ನೋಡು.
ನೀ ಎಂತ ತಗೊಂಡೆ?
ಶೆಫೀಲ್ಡಲ್ಲಿ ಅವತ್ತು ಮಾರ್ಕೆಟ್, ಫುಡ್ ಮಾರ್ಕೆಟ್ ಇವ್ರದ್ದೇ same.
One or two more minutes. Yeah, no problem. Stay on the corner, I will give you a shout. Yes, please.
Ah, yeah, can I just have a chicken kebab wrap, please?
Were you guys in Sheffield on the food? That was wasn't wasn't you?
No, it was somebody else probably.
Oh, okay. It was, it looks exactly the same.
Maybe it's my cousin.
Yeah. <laughs> Oh, that was in uh, wh- when was that?
Uh,
That was a few months ago, isn't it?
oh, you mean in the Sheffield Festival?
Yeah, yeah, Festival, Festival, yeah.
Yeah, definitely was us. So if it's the Sheffield Festival, yeah, it was us.
Yeah, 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 yeah.
So we go all over. We don't mind.
Eh,
We go London even.
Oh, okay. That was
Any salad?
yes, please.
good that day.
Yeah. Any sauce, my dear?
Uh, make it, yeah, mayo and make it spicy a bit, please.
I have sweet chili, so I will give you some nice taste. Anything else?
No, that's all.
Yes, we was in Sheffield as well. They were when they were on there.
I think uh, in June or July, I think so.
Yeah, the the food street and uh,
Yeah, yeah, yeah. We was there in Sheffield. It was a long time, but it was Sheffield. It wasn't like this. Sheffield was very quiet.
yeah, it was quite, yeah, true, true, true.
Yeah, sure.
Then we went uh, Bristol as well. There was a big concert on there as well.
Uh,
How was it over there? Was it was it?
That was the same. It was very, very bad.
Uh,
uh,
So far is the best. Always is York.
the crowd is much much better over here.
Best one so far is the York always.
Yeah. <laughs>
thank you.
Thank you very much.
Oh, cheers, man. Thank you.
ಬೇಡ.
See, how's the verdict?
ಹ್ಮ್ ಒಳ್ಳೆದುಂಟು.
ನಿಮಗೆ ಇಲ್ಲೊಬ್ಳನ್ನು ತೋರಿಸ್ದೆ, ಯಾವ ಎಲ್ಲಿ ಹೋದ್ರು ಇವಳಿಗೆ ಇಂಡಿಯನ್ ಫುಡ್ ಬೇಕು. ಇಲ್ಲಿಗ ಎಲ್ಲ ಹುಡುಕಿ ನಾನಲ್ಲೊಂದು ಎರಡು ಬರ್ಗರ್, ನಾವಲ್ಲಿ ಬರ್ಗರ್ ಮತ್ತೆ ಬರ್ಗರ್ ಅಲ್ಲ, ನಾವಲ್ಲಿಗ ಸ್ಯಾಂಡ್ವಿಚ್ ಮತ್ತೆ ರ್ಯಾಪ್ ತಿಂದದ್ದು ಇವಳಿಗೆ ಇಷ್ಟ ಆಗ್ಲಿಲ್ಲ. ಇಲ್ಲಿ ಬಂದ್ಕೊಂಡೀಗ ಇಂಡಿಯನ್ ಹುಡುಕಿ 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 ಒಂದು ಇಂಡಿಯನ್ ಥರದೊಂದು, ಇಂಡಿಯನ್ ಅಲ್ಲ ಇದು ಟರ್ಕಿಶ್ ಕಬಾಬ್ ಬಾಯ್ಸ್ ಅಂತೇಳಿ ಅಲ್ಲಿ ಬಂದ್ಕೊಂಡು ಒಂದು ಕಬಾಬ್ ತಗೊಂಡಿದ್ಲು, ಕಬಾಬ್ ತಿಂತಿದ್ಲು ನೋಡಿ. ಅಂತೂ ಇಂತೂ ಸಿಕ್ತು ಒಂದು ಇಂಡಿಯನ್.
ಎಂತಕ್ಕಂದ್ರೆ ನಾನು ಸ್ಯಾಂಡ್ವಿಚ್ ತಿನ್ಲಿಲ್ಲ. ಒಳ್ಳೇದುಂಟ ಇದು, ಸ್ಪೈಸಿ ಉಂಟು.
ಸ್ಪೈಸಿ ನೀ ಹಾಕ್ಲಿಕ್ಕೆ ಹೇಳಿದಲ್ಲ ಸ್ಪೈಸಿ ಅಂತೂ ಒಂದು ಒಳ್ಳೆ ಜಾತ್ರೆ ಬಂದಾಗ ಐತಿ ಇಲ್ಲಿಗ. ಫುಲ್ ಅಂಗಡಿಗಳು ಎಲ್ಲ ಅಂಗಡಿಗಳುಂಟು, ರ್ಯಾಪ್ಸ್ ಅಂತೆ, ವೇಫಲ್ಸ್ ಎಲ್ಲ ಬೇರೆ ಬೇರೆ ಟೈಪ್ ಇದೆಲ್ಲ ಫುಡ್ ಎಲ್ಲ ಇಲ್ಲಿ ಸಿಗ್ತದೆ. ಆದ್ರೆ ಯಾವ ಎಲ್ಲಿದ ಫುಡ್ಡೇ ಆಗ್ಲಿ, ಅದೇ ನಮ್ಮ ಫುಡ್ ಮಾತ್ರ ಬೆಸ್ಟ್ ಫುಡ್, ಇಂಡಿಯನ್ ಫುಡ್ ಅಲ್ಲ. ತಿಂತೀನಿ, ನಂಗೆ ಬೇಡ, ತಿಂತೀನಿ
ನಿಮ್ಗೆ ಯಾರು ಕೊಟ್ಟಿದ್ರು?
ಎಂತ.
ನಿಮ್ಗೆ ಯಾರು ಕೊಟ್ಟಿದ್ರು?
ಇಲ್ಲೊಂದು ಚರ್ಚ್, ಬ್ಯೂಟಿಫುಲ್ ಚರ್ಚ್ ಇದು. ಇದು York, ಇದು ಸಿಟಿ ವಾಲ್ ಅಂತ.
ಸಿಟಿ ವಾಲ್
ಯಾರ್ಕನ್ನು ಈ ಮುಂಚೆ ಒಂದು ಸಿಟಿಯನ್ನು ಸಿಟಿದ ಹೊರಗೆ ಸುತ್ತ ಒಂದು ಗೋಡೆ ಕಟ್ತರು. ಅದೇ ಥರ ಇದೊಂದು York ಇದು ವಾಲ್ ಇದು. ಇಡೀ York ಸಿಟಿ ಒಳಗೆ, ಸಿಟಿದ ಹೊರಗೆ ಈ ಗೋಡೆ ಕಟ್ಟಿಟ್ಟಿದ್ರು. ಗೋಡೆ ಅಂದರೆ ಮೇಲೆ ಹತ್ತಿ ಎಲ್ಲ ನಡಿಬೋದು.
ಅದೇ
ಎಲ್ಲ ಸೋಲ್ಜರ್ಸ್ ಎಲ್ಲ ಇಲ್ಲಿ ನಿಂತ್ಕೊಂಡು ಯಾರಾದರೂ ಆಕ್ಯುಪೈ ಮಾಡಲಿ ಬರ್ತಾರ ಅಂತ ಕಾಯ್ತಾ ಕುತ್ಕೊಳತ್ತಿದ್ರು.
ಎಲ್ಲಿ ನಿಂತ್ಕೊಂಡಿರ್ತೀವಿ. ಅದಕ್ಕೆ ವಾಲಿಗೆ ನಾಲ್ಕು ಬಾರ್ ಅಂತ ಉಂಟು. ಬಾರ್ ಅಂದ್ರೆ ಆಲ್ಕೋಹಾಲ್ ಬಾರ್ ಅಲ್ಲ,
ಬಾರ್ ಅಂದರೆ ಕುಡಿಯೋ ಸರಾಯಿ ಆ ಬಾರಲ್ಲ. ಇಲ್ಲಿ ಯಾವುದಕ್ಕೆಲ್ಲ ಎಂಟ್ರೆನ್ಸಿಗೆ ಈ ಈ ಸಿಟಿ ಒಳಗೆ ಹೋಗಲಿಕ್ಕೆ ಗೇಟ್ಸ್ ಇರ್ತದೆ. ಆ ಗೇಟ್ಸಿಗೆಲ್ಲ ಇಲ್ಲಿ ಗೇಟ್ ಅಂತ ಹೇಳೋದಿಲ್ಲ ಯಾರ್ಕ್ನವ್ರು ಮುಂಚೆ, ಅದಕ್ಕೆ ಬಾರ್ ಅಂತ ಕರೀತಾರೆ.
ಬಾರ್ ಅಂತ ಹೇಳ್ತಿದ್ರು.
ಹಾಗೆ ಮಾಂಕ್ ಬಾರ್,
ಬೋಲ್ತಂಬ.
ಬೋಲ್ತಮ್ ಬಾರ್, ಹಾಗೆ ಇನ್ನೊಂದು ಇನ್ನೊಂದು ಎರಡು ಉಂಟು. ಹಾಗೆ ಒಟ್ಟು ನಾಲ್ಕು ಗೇಟ್ ಉಂಟು.
ಹ್ಮ್
ಆ ಗೇಟಿಗೆಲ್ಲ ಬಾರ್ ಅಂತ ಕರೀತಾರೆ.
ಇಲ್ಲಿ ಬರ್ದಿದ್ರು, ಇಲ್ಲಿ ಬರ್ತಿದ್ರಲ್ಲ ಬೋಲ್ ಭೂತಂಬಾರ್, ಸಾರಿ ಬೋಲ್ತಂಬಾರ್ ಅಲ್ಲ ಭೂತಂಬಾರ್ ಅಂತ.
ಅದು ತೊಂದರೆ ಇಲ್ಲ. ಇದಕ್ಕೆ ಒಂದು ಮಾಂಕ್ ಬಾರ್, ಬೂತಮ್ ಬಾರ್ ಮತ್ತು ಇನ್ನೊಂದು ಎರಡು ಬಾರ್ ಉಂಟು. ಹಾಗೆ ಬಾರ್ ಅಂದರೆ ಬಾರ್ ಅಂದರೆ ಈ ಗೇಟಿಗೆ ಇಲ್ಲೊಂದು ಎಂಟ್ರೆನ್ಸ್ ಉಂಟು ನೋಡಿ, ಇದೇ ಥರ ಇದೊಂದು ಎಂಟ್ರೆನ್ಸ್. ಇದೀಗ ನನ್ನ ಹಿಂದಿರೋದು ಅಲ್ಲಿ ಎಂಟ್ರೆನ್ಸ್ ಉಂಟಲ್ಲ, ಈ ಎಂಟ್ರೆನ್ಸ್ ಮೂರು ಸಾ ಮುನ್ನೂರನೇ ಇಸ್ವಿಯಲ್ಲಿ ರೋಮನ್ ಫೋರ್ಟ್ರೆಸ್ ಒಳ ಹೋಗ್ಲಿಕ್ಕಿಟ್ಟ ಸಿಟಿ ವಾಲ್ ಮಧ್ಯೆ ಇದ್ದ ಎಂಟ್ರೆನ್ಸ್ ಇದು. ಹಾಗೆ ಇಲ್ಲೊಂದುಂಟು. ಇದೆಲ್ಲ ಆ ಮುಂಚಿನ ರೋಮನ್ ಸಿಟಿಯೊಳಗೆ, ಯಾರ್ಕಲ್ಲಿದ್ದ ರೋಮನ್ ಸಿಟಿಯೊಳಗೆ ಹೋಗ್ಲಿಕ್ಕಿದ್ದ.
ಇಲ್ಲ, ಯು ಕೆ ಅಲ್ಲಿ ರೋಡ್ ಕ್ರಾಸ್ ಮಾಡೋದಾದ್ರೆ ನಾವಿಲ್ಲಿ ಬಟನ್ ಪ್ರೆಸ್ ಮಾಡ್ಬೇಕು. ಇಲ್ಲಿ ಗ್ರೀನ್ ಆದರೆ ಮಾತ್ರ ನಾವು ಕ್ರಾಸ್ ಮಾಡ್ಬೋದು. ಕೆಲವರು ಗಾಡಿ ಇಲ್ದಿದ್ರೆ ಸೀದಾ ಕ್ರಾಸ್ ಆಗ್ತದೆ.
ಇದೀಗ ರೆಡ್ ಉಂಟು, ಈಗ ಪ್ರೆಸ್ ಮಾಡಿದ ಕೂಡಲೇ ವೆಯ್ಟ್ ಮಾಡಬೇಕು. ಓ, ಇದೆಲ್ಲ ವಾಲ್, ಇದು ಹಳೆ ರೂಯಿನ್ಸ್. ಬೇಕಿದ್ರೆ ಓಡ್ಬೋದು, ಆದರೆ
let's wait.
Weight ಮಾಡುವ, ರೂಲ್ ಇರೋದು ಫಾಲೋ ಮಾಡಲಿಕ್ಕಲ್ಲ. ಹೋಗುವ,
ಗ್ರೀನ್ ಆಯ್ತು, ನಾವು ಹೋಗ್ತಿದ್ದೆವು, ಕ್ರಾಸ್ ಆಗ್ತಿದ್ದೆವು.
ಸಾಕಾಯ್ತು ನಿಂತ್ಕೊಂಡು ನಿಂತ್ಕೊಂಡು. York ಇದು ಸಿಟಿ ಒಳಗಿದೆ ಎಂಟ್ರೆನ್ಸ್ ಇದು. ಇದರಲ್ಲಿ ನಂದಿ ಹಿಲ್ಸಲ್ಲೂ ಒಂದು ಹೀಗೆ ಉಂಟಲ್ಲ ಎಂಟ್ರೆನ್ಸ್ ಸೇಮ್.
ಹ್ಮ್ ನಮ್ದು York ಟ್ರಿಪ್ ಇಲ್ಲೇ ಮುಗೀತಿವತ್ತು. ನಮ್ದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಇನ್ನೊಂದು ವಿಡಿಯೋದಲ್ಲಿ ಸಿಗುವ next.
Bye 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 bye.
Until then, bye bye, see you.
Chicken ಬಿತ್ತು.
ಅರ್ಧ ಕೆ ಜಿ ಚಿಕನ್ ಆಯ್ತು.
ಹೌದು.